Hello everyone, welcome back. ನಾನು ನಿಮ್ಮ ಪ್ರೀತಿಯ Chaithra R devadiga. ಇದು ಮೊದಲು ಸೋಫಾ ಆಗಿತ್ತು ಆ್ಯಂಡ್ ಈಗ ಖಾಲಿ ಮರದ ಬೆಂಚ್ ಆಗಿದೆ. ಇದನ್ನು ಪೇಂಟ್ ಹೊಡೆಯೋ ಮುಂಚೆ ನಾವು ಎದುರೇ ಇಡ್ತಾ ಇದ್ವಿ. ಆ್ಯಂಡ್ ನಿಮ್ಗೆ ಗೊತ್ತೇ ಇದೆ ಅಲ್ಲ, ನನ್ನ ಹೊಸ ಸ್ಟಡಿ ರೂಮ್, ಔಟ್ಸೈಡ್ ಸ್ಟಡಿ ರೂಮಲ್ಲಿ ಇಡ್ತಾ ಇದ್ವಿ. ಅದಾದಮೇಲೆ ಹಿಂದುಗಡೆ ಸಾಗಿಸಿದ್ವಿ. ಅದಾದಮೇಲೆ ಅಲ್ಲಿಟ್ಟರೆ ಏನು ಯೂಸಿಗೆ ಬರಲ್ಲ ಅಂತ ಹೇಳಿ ಮತ್ತೆ ಮನೆಯ ಎದುರುಗಡೆ ಇಟ್ವಿ. ಆ್ಯಂಡ್ ಅದನ್ನು ಸೆಟಪ್ ಮಾಡ್ತಾ ಇದ್ದೇನೆ ನಾನು. ಈ ಬೆಂಚ್ ಮೇಲೆ ಕೂತ್ಕೊಂಡು ಚಾವನ್ನು ಸವಿತಾ ಇದ್ದರೆ ಎಷ್ಟೊಂದು ಖುಷಿ ಆಗ್ತದೆ ಗೊತ್ತಾ. ನೇಚರ್ ಮಧ್ಯದಲ್ಲಿ ಇಂತಹದೊಂದು ಸೆಟಪ್ ಇರಲೇಬೇಕು. ಆ್ಯಂಡ್ ಅದಕ್ಕಾಗಿ ಮನೆ ಎದುರು ಇದ್ದಾಗೂ ಆಯಿತು, ಚಹಾ ಕುಡಿಯೋಕ್ಕೆ ನೆಮ್ಮದಿಯಿಂದ ಕೂಡ ಆಗುತ್ತೆ ಅಂತ ಹೇಳಿ ಇಲ್ಲೇ ಅರೇಂಜ್ಮೆಂಟ್ ಮಾಡಿಸಿದೆ. ಆ್ಯಂಡ್ ಈ ಬಾಳೆ ಗಿಡಕ್ಕೆ ಬಂದ ಬಳ್ಳಿಗಳುಂಟಲ್ಲ, ತುಂಬಾ ಕ್ಯೂಟಾಗಿ ಕಾಣುತ್ತೆ ನೋಡಿ. ಆ್ಯಂಡ್ ಏನು ಮಾತಾಡಬೇಕು ಅಂತ ಹೇಳಿ ಗೊತ್ತಾಗ್ತಿರ್ಲಿಲ್ಲ, ಏನೇನೋ ಮಾತಾಡ್ತಾ ಇದ್ದೇನೆ. ಆ್ಯಂಡ್ ಈ ಟೈಲ್ಸನ್ನು ನಾನು ಇಲ್ಲೇ ಜೋಡಿಸ್ತಾ ಇದ್ದೇನೆ, ಯಾಕಂತ ಹೇಳಿದರೆ ನೀಟ್ ಕಾಣ್ತದೆ. ಅದಾದಮೇಲೆ ಅದರ ಮೇಲೆ ಹಂಚನ್ನು ಇಟ್ಟು ಈ ರೀತಿಯಾಗಿ ಸೆಟಪ್ ಮಾಡ್ಕೊಳ್ತಾ ಇದ್ದೇನೆ. ಯಾಕಂದರೆ ಟೇಬಲ್ ಟೈಪ್ ಅರೇಂಜ್ಮೆಂಟ್ ಇರಬೇಕಾಗ್ತದೆ, ಇಲ್ಲಾಂದರೆ ಮೊಬೈಲನ್ನು ಕೈಯಲ್ಲಿ ಇಟ್ಕೊಂಡು ಒತ್ತೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಈ ರೀತಿಯಾಗಿ ಒಂದು ಟೇಬಲ್ ಅರೇಂಜ್ಮೆಂಟ್ ಮಾಡಬೇಕು. ಚಾಯ್ ಇಟ್ಕೊಳ್ಳಿಕ್ಕಾಗಿರ್ಬೋದು, ಮೊಬೈಲ್ ಇಟ್ಕೊಳ್ಳಿಕ್ಕಾಗಿರ್ಬೋದು, ಆ್ಯಂಡ್ ಅದರ್ ಏನಾದರೂ ಬರೀಲಿಕ್ಕಿದ್ದರೆ ಬೇಕಾಗ್ತದಲ್ಲ, ಅದಕ್ಕಾಗಿರ್ಬೋದು. ಆ್ಯಂಡ್ ಇದನ್ನೆಲ್ಲ ನಾನು ತೆಗಿತಿರ್ತಿದ್ದೇನೆ. ಫ್ಲವರ್ ಪಾಟನ್ನು ಇದರ ಮೇಲೆ ಇಟ್ಟಾಗ ತುಂಬಾ ಕ್ಯೂಟಾಗಿ ಕಾಣ್ತದಲ್ಲ. ಹೇಗೂ ಎಕ್ಸ್ಟ್ರಾ ಜಾಗ ಬೇರೆ ಇದೆ, ಅಲ್ಲಿ ಏನು ಇಡೋಕ್ಕೆ ಇಲ್ಲ. ನಾನೊಂದು ಬದಿಯಲ್ಲಿ ಕೂತಿರ್ತೇನೆ, ಹಾಗೆ ಒಂದು ಬದಿಯಲ್ಲಿ ಟೇಬಲ್ ಇರ್ತದೆ, ಉಳಿದ ಜಾಗ ಖಾಲಿ ಕಾಣೋದು ಬೇಡ ಅಂತ ಹೇಳಿ ಈ ರೀತಿಯಾಗಿ ಡೆಕೋರೇಷನ್ ಮಾಡ್ತಾ ಇದ್ದೇನೆ. ಆ್ಯಂಡ್ ಈ ಪಾಟ್ಗಳೆಲ್ಲ ಸ್ವಲ್ಪ ಮಣ್ಣಾಗಿತ್ತು, ಅದನ್ನು ಕ್ಲೀನ್ ಮಾಡಿ ಆದಮೇಲೆ ನಾನು ತಿಂಡಿ ತಿನ್ನೋಕ್ಕೆ ಹೊರಟೆ. ಆ್ಯಂಡ್ ನಾವು ಧರ್ಮಸ್ಥಳ ದೀಪೋತ್ಸವಕ್ಕೆ ಹೋಗ್ತಾ ಇದ್ದೇವಲ್ಲ, ಹಾಗಾಗಿ ಅದಕ್ಕೂ ಮೊದಲು ಶ್ರೀಕೃಷ್ಣನ ಫೋಟೋಗೆ ಸ್ವಲ್ಪ ಅಲಂಕಾರ ಮಾಡುವ ಅಂತ ಅನಿಸ್ತು. ಆ್ಯಂಡ್ ಹಾಗಾಗಿ ಗ್ಲಿಟರ್ ಪೇಪರನ್ನು ಸೈಡ್ ಸೈಡಿಗೆ ಅಂಟಿಸ್ತಾ ಇದ್ದೇನೆ. ಆ್ಯಂಡ್ ಇದನ್ನು ಗೋಡೆಗೆ ಅಂಟಿಸೋಕ್ಕೆ ಇನ್ನೂ ಸಮಯ ಬಂದಿಲ್ಲ. And thank you for watching.